ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ರೀ ಸರ್.
ಒಂದು TATA Tipper ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ ಸರ್.
ಯಾವ್ದಿದೆ ಗಾಡಿ ಟಾಟಾ?
ಟಾಟಾ ಸೋಳಾ ತೇರ ರೀ.
ಸೋಲಾ ತೇರ. ಮಾಡಲ್?
ಹಾಂ, ಎರಡು ಸಾವಿರದ ಹನ್ನೆರಡು ರೀ.
ಎರಡು ಸಾವಿರದ ಹನ್ನೆರಡು. ಓನರ್?
ಥರ್ಡ್ ಓನರ್ ಅದ ರೀ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಅದ ರೀ ಸರ್, ಒಂದು ತಿಂಗಳ ಮಟ್ಟ ರನ್ನಿಂಗ್ ಅದ ರೀ ಇನ್ನು.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಇಲ್ಲ ರೀ ಸರ್, ಲೋನ್ ಐತಿ ಏನಿಲ್ಲ.
ಕ್ಲಿಯರ್ ಆಗಿದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಇದು ಒಂದು ಎಂಬತ್ತು ಓಡ್ಯದ ರೀ ಸರ್.
ಒಂದು ಎಂಬತ್ತು ಇದೆಯಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಏ ಸೂಪರ್ ಅದ ರೀ ಕಂಡೀಷನ್ ಏನು ಅಡ್ತೀನಿ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಇದನ್ನೆಲ್ಲ ಹಾಕ್ಸಿದ್ರ ಗಾಡಿಗೆ?
ಹಾಂ, ಐತ್ರಿ ಸರ್, ಟೇಪ್ ಅದ ಎಲ್ಲ.
ಮ್ಯೂಸಿಕ್ ಟೈರ್ಗಳನ್ನು?
ಟಯರ ಹಿಂದಿನೂ ನಾಲ್ಕು ಹೊಸ ಅದಾವ ರೀ.
ಹ್ಞೂ.
ಮುಂದಿನ ಒಂದು ಫೋರ್ಟಿ ಪರ್ಸ್ ಪರ್ಸೆಂಟೇಜ್ ಅದಾವ ರೀ.
ಹೌದಾ?
ಹಾಂ ರೀ.
ಎಷ್ಟು ಹಾಕ್ಬೋದು ಈ ಗಾಡಿಗೆ?
ಇದು ಹದಿನೈದು ಟನ್ ತನಕ ಹಾಕ್ಬೋದು ಸರ್.
ಹದಿನೆಂಟು ಟನ್ವರೆಗೂ ಹಾಕ್ಬೋದಾ?
ಹಾಂ ರೀ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಇದು ನಾಲ್ಕು ಐದು ಕೊಡ್ತಾರೆ ಸರ್, ಐದು ಕೊಡ್ತಾವೆ.
ಐದು?
ಹಾಂ.
ಐದು ಲೀಟರ್, ಐದು ಕಿಲೋಮೀಟರ್ ಕೊಡ್ತದೆ ಒಂದು ಲೀಟರ್ಗೆ?
ಹಾಂ, ಐದು ಬರ್ತಾರೆ ಸರ್.
ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು ಚಡಚಣ ಸರ್, ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕು.
ಬಿಜಾಪುರ ಜಿಲ್ಲೆ?
ಚಡಚಣ ತಾಲೂಕು ರೀ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು ಒಂಬತ್ತು ನಲ್ವತ್ತು ಹೇಳಿದೇವೆ ರೀ ಸರ್.
ಒಂಬತ್ತು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಬರ್ತದೆ ಇದು?
ಒಂದು ಇಪ್ಪತ್ತು ಸಾವಿರ ಕಮ್ಮಿ ಮಾಡಿ ಕೊಟ್ಟು ಬಿಡ್ತೇವೆ ಸರ್.
ಇಪ್ಪತ್ತು ಸಾವಿರ ಕಮ್ಮಿ ಮಾಡ್ತೀರಾ?
ಹಾಂ.
ಈಗ ಹೇಳ್ತೀರಾ ಅಷ್ಟು ಒಂಬತ್ತು ಲಕ್ಷ
ನಲ್ವತ್ತು ರೀ.
ಮೂವತ್ತು ಸಾವಿರ, ಒಂದು ಒಂಬತ್ತು ಇಪ್ಪತ್ತು ಕೊಡ್ತೀರಾ ಗಾಡಿ?
ಹಾಂ.
ಎರಡು ಸಾವಿರದ ಎಷ್ಟನೇ ಮಾಡಲು?
ಹನ್ನೆರಡು ಮಾಡೆಲ್ ರೀ.
ಎರಡು ಮಾಡಲು. ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ. ಹೌದು ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್, ಮಾಡಿರಿ.
Thank you.
Thank you.